ಕನ್ನಡದ ಕಣ್ಮಣಿಗಳಿಗೆ ಈ ನಿಮ್ಮ ಕನ್ನಡತಿ ಮಾಡುವ ಮನಪೂರ್ವಕ ನಮಸ್ಕಾರಗಳು. Welcome back to my YouTube channel. ಅಕ್ಕ ಫುಲ್ ಫೋನಲ್ಲಿ ಮುಳುಗೋಗೋಳೆ.
ನೋಡಿ ನನ್ಗಂತೂ
ನೀವೇನಿಲ್ಲಿ ಮಗ ತೋರ್ಸಕ್ಕ ಈ ಕಡೆ.
ಅಯ್ಯೋ, ಇದೇನೋ
ಐನೋರ್ ಬಂದು ನಮ್ಮ ಹಿರಿಯರಿಗೆಲ್ಲ ಹೆಸರು ಹೇಳಿ ಎಳ್ಳು ಮತ್ತು ನೀರನ್ನ ಬಿಟ್ಟಾಯಿತು. ನೆಕ್ಸ್ಟ್ ಇವಾಗ ನಾವು ಪೂಜೆ ಮಾಡೋ ಸಮಯ ಬಂದಾಯಿತು. ಪ್ಲೀಸ್ ಮಖ ತೋರಿಸಿ ಹಾಯ್ ಹೇಳಿ. ಹಾಯ್ ಹೇಳಕ್ಕ. ಹಾಯ್ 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 ಎಲ್ಲ ಹಾಯ್ ಪ್ಲೀಸ್. ಸ್ಕೆಚ್ ಹಾಕ್ತಾವ್ರೆ, ಯಾವ್ದು ಯಾರ್ಯಾರು ಯಾವ್ದ್ಯಾವ್ದು ತಗೊಳ್ಳೋಣ ಅಂತ. ತಗದ್ನಲ್ಲಕ್ಕ, ಆ ರೋಡ್ ಬಂದಿದೆಲ್ಲ ತಗದ್ನಲ್ಲಕ್ಕ.
ಆ ಶಕ್ತಿ ಮೀರಿ ನಾವು ಮಾಡಿದ್ದೀವಿ ಅಂತ ಅಂದ್ಕೊಂತೀವಿ. ಇವಾಗ ನಿಮ್ಮವ್ರದ್ದೆಲ್ಲ ಆಗಿದ್ರೆ ನಮ್ಮವ್ರು ಇಲ್ಲಿ ಈ ಹೊರಗಡೆ ಕಾಯ್ತಾ ಇದ್ದಾರೆ. ಬನ್ನಿ, ಬರ್ಬೋದು ಅಂತ ಹೇಳ್ಬಿಟ್ಟು ಅಪ್ಪಣೆ ಕೊಟ್ಟರೆ ಬರ್ತೀವಿ. ಬಂದ್ಬಿಟ್ಟು ನೀವು ಊಟ ಮಾಡಿದಾದ್ಮೇಲೆ ನಾವು ಊಟ ಮಾಡ್ತೀವಿ.
ಬನ್ನಿ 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 ಬನ್ನಿ, ಎಲ್ಲ ಕ್ಲಾಪ್ ಹಾಕ್ರೋ.
ಎಲ್ಲ
ಬಾ ದೊಡಮ್ಮ, ನಿಂಗೆ ತಕೊಡ್ತೀನಿ ಬಾ ನಾನು ಮೈಸೂರು ಪಾಕ. ಇಷ್ಟೇ ನಾನ್ ಜಾಂಗೀರ್.
ಅದೇ ಯಾವ್ದಾನ ಒಂದ್ ಚಕ್ಲಿ ತಂದು ಬಿಟ್ರೆ ಹೋಗ್ಲಿ, ಖಾಲಿ ಆದ್ರೆ ಎಲ್ಲ ಇನ್ನೇನ್ ಮಾಡ್ತೀನಿ ನಾನು ಬಿಟ್ರೆ ಖಾಲಿ ಆದ್ರೆ.
ಏ ಹೇಮಂತ, ಹಂಗೆಲ್ಲ ಮಾಡಂಗಿಲ್ಲ, ಕೋರ್ಟ್ ಒಳಗಡೆ ಇರ್ಬೇಕಷ್ಟೇ.
ಔಟ್ ಆಗಿಲ್ಲಪ್ಪ, ಔಟ್ ಆಗಿಲ್ಲ. ಇವಾಗ ನಾನು ಮಾತಾಡ್ತಿದ್ದೆ.
ಮತ್ತೆ ಸಿಗ್ತೀನಿ. ಇದು ನಿಮ್ಮ ಪ್ರೀತಿಯ ಕನ್ನಡತಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್.